ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಎಲ್ಲ ಹಿರಿಯರಿಗೂ ಸಾದರಪೂರ್ವಕ ಪ್ರಣಾಮಗಳು, ಎಲ್ಲ ಕಿರಿಯರಿಗೂ ಪ್ರೀತಿಪೂರ್ವಕ ನಮನಗಳು. ನನ್ನ ಹೆಸರು ಶಿರ್ಷಿತಾ ಕಾರಂತ್. ನಾನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಿದ್ದೇನೆ. ನಾನು ಇಂದು ವಾಲ್ಮೀಕಿ ರಾಮಾಯಣದಲ್ಲಿ ಅರಣ್ಯ ಪಾಲಾದ ಸೀತೆಯ ಸ್ವಗತವನ್ನು ಪ್ರಸ್ತುತಪಡಿಸಲಿದ್ದೇನೆ. ರಾಮನು ನನ್ನನ್ನು ಬಿಟ್ಟು ಬಿಟ್ಟನೆ. ಅಯ್ಯೋ, ನಾನಿನ್ನು ಅವನನ್ನು ಸೇರಲಾರೆನೆ. ನನ್ನ ಈ ಶ್ರೇಷ್ಠ ಜೀವನ ಇಲ್ಲಿಗೆ ಕೊನೆಯಾಯಿತೆ? ಅಕಟಕಟ. ಲಕ್ಷ್ಮಣನ ಬಳಿ ರಾಮನು ನನ್ನನ್ನು ಇಲ್ಲಿ ಬಿಟ್ಟು ಬರಲು ಆಜ್ಞಾಪಿಸಿದನೆ. ನನಗಿನ್ನು ದಾರಿ ಯಾವುದು? ಈ ದಟ್ಟ ಅಡವಿಯಲ್ಲಿ ಪಿಶಾಚಿ ಹಾಗೆ ನಾನು ಹೇಗೆ ಇರಲಿ? ಮಿಥಿಲಾಪುರದ ರಾಜಕುಮಾರಿ ಜನಕಾತ್ಮಜೆ ರಾಮನ ಪತ್ನಿಗೆ ಇಂದು ಈ ಅವಸ್ಥೆಯೇ? ಇದಕ್ಕೇನು ರಾಮ ಮಿಥಿಲಾಪುರಕ್ಕೆ ಬಂದು ಶಿವಧನುಸ್ಸನ್ನು ಮುರಿದದ್ದು? ಇದಕ್ಕೇನು ರಾಮ ಕಪಿವೃಂದವನ್ನು ಒಟ್ಟು ಸೇರಿಸಿ ಕಡಲಿಗೆ ಸೇತುವೆ ಕಟ್ಟಿದ್ದು? ಇದಕ್ಕೇನು ರಾಮ ರಾವಣನನ್ನು ಸಂಹರಿಸಿ ನನ್ನನ್ನು ಅಯೋಧ್ಯೆವರೆಗೆ ಕರೆತಂದದ್ದು? ಅಗ್ನಿಯಲ್ಲಿ ಪರೀಕ್ಷೆದ ಬಳಿಕ ಅವರು ನನ್ನಲ್ಲಿ ತಪ್ಪು ಕಂಡುಹಿಡಿದರೆ? ಅರಸರು ತಪ್ಪು ಮಾಡಿದರೆ ಸೇವಕರದನ್ನು ತಪ್ಪು ಎಂದು ಹೇಳರೆ? ಭರತ ಶತ್ರುಘ್ನರು ಈ ಕೆಲಸಕ್ಕೆ ಒಪ್ಪಿದರೆ ಅಲ್ಲಿ ಹನುಮಂತನಿರಲಿಲ್ಲವೇ? ಯಾರು ಇದನ್ನು ತಡೆಯಲಿಲ್ಲವೇ? ಇದೇಕೆ ಹೀಗಾಯಿತು? ಹನುಮಾದಿ ರಾಘವನದ್ದು ತಪ್ಪಿಲ್ಲ. ಹೆಣ್ಣಾಗಿ ಜನಿಸಿದ ಆಪಾದಿತೆ ನಾನು. ನನ್ನನ್ನು ಪೊರೆದರೆ ಅಪರಾಧವಾದೀತು. ಲಕ್ಷ್ಮಣನದ್ದು ತಪ್ಪಿಲ್ಲ. ಅವನು ಅಣ್ಣನ ಆಜ್ಞೆಯನ್ನು ಪಾಲಿಸಿದ್ದಾನೆ ಅಷ್ಟೇ. ಅವನಿಗೂ ಮಂಗಳವಾಗಲಿ. ಆದರೂ ಇದೇಕೆ ನನ್ನ ಪಾಲಿಗೆ ಈ ಶಾಪದ ಬದುಕು? ಅಂದು ಅರಮನೆಯ ಸಿರಿಯನ್ನು ಬಿಟ್ಟು ರಾಮನ ಪ್ರೀತಿಗೋಸ್ಕರ ವನವಾಸಕ್ಕೆ ಹೊರಟೆ. ರಾವಣನು ಸಂಹರಿಸಿದಾನೆಂಬ ಒಂದೇ ಕಾರಣಕ್ಕಾಗಿ ನನ್ನ ಮೇಲಿನ ನಂಬಿಕೆಯು ಹೊರಟು ಹೋಗುತ್ತದೆ ಎಂದು ನಾನು ಅಂದುಕೊಂಡೇ ಇರಲಿಲ್ಲ. ಅಶೋಕವನದಲ್ಲಿ ರಾಮ ಬರುವನೆಂಬ ನಂಬಿಕೆಯು ನನ್ನನ್ನು ಉಳಿಸಿತ್ತು. ಅವನಿಗಾಗಿ ಕಾಯುವ ಕಾತುರವು ನನ್ನ ದಿನಗಳನ್ನು ಸತ್ಯವಾಗಿಸುತ್ತಿತ್ತು. ರಾಮನ ಪತ್ನಿ ಎಂಬ ಹೆಮ್ಮೆಯು ನನಗೆ ಧೈರ್ಯ ತುಂಬುತ್ತಿತ್ತು. ನನಗಿನ್ನು ಯಾರಿದ್ದಾರೆ? ಯಾವುದಕ್ಕಾಗಿ ನನಗೀ ಶಿಕ್ಷೆ? ನಾನಿಂದು ಅಪವಾದದ ಸಿಡಿಲಿಗೆ ಬಲಿಯಾದೆನು. ಜನಗಳ ಮಾತು ನನ್ನ ರಾಮನ ತೀರ್ಮಾನವಾಯಿತು.
ಅವನಲ್ಲಿ ಸಂಶಯವನ್ನು ಬಿತ್ತಿದವರಾರು? ಅವರು ನನ್ನ ಅಗ್ನಿ ಪರೀಕ್ಷೆಯನ್ನು ನೋಡಲಿಲ್ಲವೇ? ನಾನೀಗ ಒಬ್ಬಳೇ ಇಲ್ಲ. ನನ್ನ ಗರ್ಭದಲ್ಲಿರು ನನ್ನ ಗರ್ಭದಲ್ಲಿ ನಮ್ಮಿಬ್ಬರ ಪ್ರೀತಿಯ ಸಾಕ್ಷಿ ಇದೆ. ಅವನು ಧರ್ಮಪಾಲಕನಾಗಿರಬಹುದು, ಆದರೆ ಧರ್ಮದ ಹೆಸರಿನಲ್ಲಿ ಮಾಡಿದ ಈ ಕೆಲಸ ನ್ಯಾಯವೇ? ಓ ವನಸ್ಥಳವೇ, ವೃಕ್ಷಗಳೇ, ಮೃಗಗಳೇ, ಪಕ್ಷಿಗಳೇ, ಕ್ರಿಮಿಕೀಟಗಳೇ, ಬಳ್ಳಿಗಳೇ, ಹುಲ್ಲು ಪೊದರುಗಳೇ, ಪಂಚಭೂತಗಳೇ, ದಶ ದಿಕ್ಕುಗಳೇ, ನೀವೇ ನನ್ನನ್ನು ಪೊರೆಯಬೇಕು. ಈ ಗರ್ಭದಲ್ಲಿರುವ ಶ್ರೀರಾಮನ ಕುಡಿಯನ್ನು ನೀವೇ ರಕ್ಷಿಸಬೇಕು. ಓ ತಾಯಿ ಭೂದೇವಿ, ನಿಮ್ಮ ಮಗಳನ್ನು ನೀವೇ ರಕ್ಷಿಸಬೇಕು. ತಾಯಿ, ಕಾಪಾಡಬೇಕು. ನಾನೀಗ ಕಾಡಿನ ದಾರಿಯಲ್ಲಿ ನಡೆಯಬೇಕಿದೆ. ಈ ನಿರ್ಜನ ಪಯಣ ನನಗೆ ತಿಳಿದಿಲ್ಲ. ಆದರೆ ಈ ಗರ್ಭದಲ್ಲಿರುವುದು ಶ್ರೀರಾಮನ ಕುಡಿ. ನಾನು ತ್ಯಜಿಸಲ್ಪಟ್ಟಿದ್ದೇನೆ, ಆದರೆ ತ್ಯಾಜ್ಯವಲ್ಲ. ತ್ಯಾಗವೇ ನನ್ನ ಶಕ್ತಿಯಾಗಲಿ. ಧರ್ಮದ ಹಾದಿಯಲ್ಲಿ ನಡೆಯುವುದೇ ಈ ಶ್ರೀರಾಮನ ಪತ್ನಿಯ ಗುರಿಯಾಗಲಿ. ಜೈ ಶ್ರೀರಾಮ್. ಧನ್ಯವಾದ.